ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಇಲ್ಲೊಬ್ಬರು ಉತ್ಸಾಹಿ ಯುವ ರೈತರಿದ್ದಾರೆ. ಅವರ ಹೆಸರು ಬಂದು ರಂಜಿತ್ ಕುಮಾರ್ ಅಂತೇಳಿ, ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ತಗ್ಗಹಳ್ಳಿ ಗ್ರಾಮದವರು ಸ್ನೇಹಿತರೆ. ಇವರು ಸಮಗ್ರ ಕೃಷಿಯಲ್ಲಿ ಏನೆಲ್ಲ ಮಾಡಿದ್ದಾರೆ, ಯಾವ ರೀತಿ ಮಾಡಿದ್ದಾರೆ, ಇವರ ಕೃಷಿಯನ್ನು ಮೆಚ್ಚಿ ಏನೇನು ಪುರಸ್ಕಾರಗಳು ಬಂದಿವೆ ಈ ಪ್ರಗತಿಪರ ರೈತನಿಗೆ ಅನ್ನೋದನ್ನು ಅವ್ರ ಫೀಲ್ಡನ್ನ ನೋಡ್ಕೊಂಡು ಬಂದರೆ ನಮಗೆ ಗೊತ್ತಾಗುತ್ತೆ. ಬನ್ನಿ ಸ್ನೇಹಿತರೆ, ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ಯಾರೆಲ್ಲ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊತೀನಿ. ಬನ್ನಿ ಸ್ನೇಹಿತರೆ, ಅವ್ರು ಹೇಗೆ ಮಾಡಿದರೆ ಆ ಫೀಲ್ಡನ್ನು ನೋಡ್ಕೊಂಬರೋಣ.
ಸರ್ ಇದು ಒಟ್ಟು ಎಷ್ಟು ಎಕರೆ ತೋಟ ಸರ್ ಇದು?
ಸರ್ ಇದು ಒಂದ್ ಎಕರೆ ತೋಟ.
ಒಂದ್ ಎಕರೆ.
ಒಂದ್ ಎಕರೆ ತೋಟ
ಒಂದ್ ಎಕರೆಗಿಂತ ಜಾಸ್ತಿ ಇರೋಂಗ್ ಕಾಣುತ್ತಲ್ಲ?
ಸರ್. ಇಲ್ಲ, ಒಂದೇ ಎಕರೆ ಕರೆಕ್ಟಾಗಿ ನಮ್ದು ಇರೋದು.
ಹೌದಾ?
ಹಾ,
ಇಲ್ಲಿ ಏನೇನು ಕೃಷಿ ಮಾಡಿದ್ರಿ ಸರ್ ತಾವು?
ಇಲ್ಲಿ ಸರ್ ಇದು ಮೇನ್ ಕ್ರಾಪ್ ಬಂದು ಅಡಕೆ.
ಅಡಿಕೆ.
ಅಡಕೆ, ತೆಂಗು. ಹೊರ ಹೊರ ಸುತ್ತ ಫುಲ್ ತೆಂಗಿದೆ ಮೂವತ್ತು.
ಬಾರ್ಡ್ರಿಗೆಲ್ಲ ತೆಂಗು ಹಾಕೊಂಡಿದ್ದೀರಾ?
ಸರ್ ಬಾರ್ಡ್ರ್ ಎಲ್ಲ ತೆಂಗಿದೆ. ಮತ್ ಹೌದು,
ಹಾಂ, ಬಾರ್ಡ್ರೆಲ್ಲ ತೆಂಗು ಹಾಕೊಂಡಿದ್ದೀರಾ? ಹ್ಞೂ ಹ್ಞೂ.
ಮಧ್ಯೆ ಎಲ್ಲ ಫುಲ್ ಅಡಕೆ ಇದೆ.
ಮಧ್ಯೆ ಎಲ್ಲ ಅಡಿಕೆ ಇದೆ,
ಆ, ಅದ್ರ ಮಧ್ಯೆ ಬಂದು ಬಾಳೆ ಇದೆ.
ಅದ್ರ ಮಧ್ಯೆ ಬಂದು ಬಾಳೆ ಇದೆ.
ಹಾ, ಅದು ಗುಂಪು ಬಾಳೆ ಮಾಡಕ್ಕಿಂತ ಇದನ್ನು ಮಾಡಿದೀವಿ.
ಹ್ಞೂ. ಇದನ್ನು ಗುಂಪು ಬಾಳೆ ಮಾಡ್ಬೇಕು ಅಂತ ಮಾಡಿದ್ದೀರಾ?
ಗುಂಪು ಬಾಳೆಗೆ ಅಂದ್ಬಿಟ್ಟೆ ಈಗ ಈಗ ನಾಟಿ ಮಾಡಿದೀವಿ. ಈಗ ಒಂದ್ ಎರಡು ತಿಂಗಳಾಗಿದೆ.
ಹ್ಞೂ. ಅಂದ್ರೆ ಇಲ್ಲಿ ಒಂದೊಂದು ಗುಳಿಗೆ ಒಂದೊಂದೇ ಇಟ್ಟಿದ್ದೀರಲ್ಲ ಸರ್?
ಒಂದೊಂದು ಗುಳಿಗೆ ಇದು ಒಂದೊಂದೇನೆ.
ಹಾಂ ಹಾಂ ಹಾಂ. ಎಲ್ಲ ಗೊಬ್ಬರ ಎಲ್ಲ ನಾಟಿ ಗೊಬ್ಬರ ಹಾಕಿದ್ದೀರಾ?
ಎಲ್ಲ ನಾಟಿ ಗೊಬ್ಬರನೇ ಹಾಕಿರೋದು ಇದಕ್ಕೆ. ಆರ್ಗ್ಯಾನಿಕ್ ಜಾಸ್ತಿ ಎಲ್ಲ ಪ್ರತಿಯೊಂದನ್ನು ಡ್ರಿಪ್ಪೆ ನಾವು ಮಾಡಿರೋದು
ಎಲ್ಲ ಡ್ರಿಪ್ ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ ಸರ್? ಆಮೇಲೆ ಮಧ್ಯೆ ಇದೆಲ್ಲ ರೇಷ್ಮೆ ಕಡ್ಡಿ ಎಲ್ಲ ಇದೆಯಲ್ಲ ಸರ್, ಒಂದಡಿ ಕ್ರಾಪು.
ಸರ್. ಇದು ರೇಷ್ಮೆ ಅಂದ್ರೆ ನಾವು ಫಸ್ಟ್ ಇಂಟರ್ ಕ್ರಾಪ್ ಮಾಡಿದ್ದು.
ಹಾಂ ಹಾಂ
ಫಸ್ಟ್ ರೇಷ್ಮೆ ಹಾಕೊಂಡು ಐದು ವರ್ಷ ಖಾಲಿ ಬಿಟ್ಟಿಲ್ಲ ನಾವು ಜಮೀನ.
ಹಾಂ ಹಾಂ ಹಾಂ
ರೇಷ್ಮೆ ಕಟಾವ್ ಮಾಡ್ಕೊತಿದ್ವಿ, ಅಡಕೆ ಮಾಮೂಲಿ ಬೆಳೀತಾ ಇತ್ತು. ಈಗ ಅಡಕೆ ಐದು ವರ್ಷ ಆಗಿದೆ, ಈಗ ಕಿತ್ತಾಕ್ತಾ ಇದ್ವಿ, ಬರ್ತಾ ಇದೆ.
ಹಾಂ ಹಾಂ.
ಮೇಕೆಗಳಿಗೆಲ್ಲ ಕಟ್ ಮಾಡ್ಕೊತೀವಿ. ರೇಷ್ಮೆ ಬೇಕು ಅಂದಾಗ ರೇಷ್ಮೆ
ಈಗ ಅಡಿಕೆ ಬೆಳೆದ ಮೇಲೆ ರೇಷ್ಮೆ ಕಿತ್ತಾಕಿದ್ರಿ, ಈಗ ಮಧ್ಯದಲ್ಲಿ ಇದು ಹಾಕೋತಾ ಇದ್ದೀರಿ, ಏನು ಬಾಳೆ ಹಾಕೋತೀರಿ ಗುಂಪು ಬಾಳೆಗೆ.
ರೇಷ್ಮೆ ಕಿತ್ತಾಕಿದ್ವಿ. ಬಾಳೆ ಹಾಕಿದೀವಿ. ಹಾ, ಬಾಳೆ ಗುಂಪು ಬಾಳೆ ಹಾಕಿದ್ವಿ
ಆ ಮಧ್ಯೆ ಏನೋ ಇದಕ್ಕೆಲ್ಲ ಅಡಿಕೆಗೆಲ್ಲ ಇದಬ್ಬಿಸ್ತಾ ಇದ್ದೀರಿ ಸರ್?
ಸರ್. ಎಲ್ಲ ಫುಲ್ ಕಾಳು ಮೆಣಸು ಹಾಕ್ತಾ ಇದೀವಿ.
ಕಾಳು ಮೆಣಸ ಇದು?
ಇದೆಲ್ಲ ಕಾಳು ಮೆಣಸು.
ಹಾಂ,
ಮತ್ತೆ ಅಲ್ಲಿ ಏಲಕ್ಕಿ ಹಾಕಿದೀವಿ.
ಕಾಳು ಮೆಣಸು ಯಾವುದು ಸರ್ ಇದು?
ನಲ್ಯಾಣಿ ಗ್ರೀನ್ ಗೋಲ್ಡ್ ಇದು.
ಅದಲ್ಲ ಸರ್, ಇದು ಕಾಳು ಮೆಣಸು ಬಂದು
ಆ ಕಾಳು ಮೆಣಸು ಮದ್ದೂರು ತೋಟಗಾರಿಕೆಯಿಂದ ಕೊಟ್ಟದ್ದು ಸರ್ ಅದು.
ಯಾವುದು ಪಣಿಯೂರು ಒಂದ ಇದು?
ಪಣಿಯೂರು ಒಂದಿರ್ಬೇಕು ಸರ್.
ಎಷ್ಟು ದಿನ ಆಯ್ತು ಸರ್ ಹಾಕಿದ್ದು?
ಹಾಕು ಒಂದ್ ವರ್ಷ ಆಗಿತ್ತು. ಸ್ವಲ್ಪ ಹೋದ್ಸಲಿ ಮಳೆ ಕಮ್ಮಿ ಆಗಿ ಬಿಸಿಲಿಗೆ ಸ್ವಲ್ಪ ಗಿಡ ಡೆವಲಪ್ ಆಗ್ಲಿಲ್ಲ.
ಹಾಂ ಹಾಂ, ಒಂದು ವರ್ಷ ಆಯ್ತಾ?
ಒಂದ್ ವರ್ಷ ಆಯ್ತು.
ಎಲ್ಲಿ ತೋಟಗಾರಿಕೆ ಇಲಾಖೆ
ತೋಟ ಮದ್ದೂರು ತೋಟಗಾರಿಕೆ ರೇಖೆ ಮಾಡೋರು ತರಿಸಿ ಕೊಡ್ಸಿ ಕೊಡ್ಸಿದ್ದು.
ಅವ್ರು ತರ್ಸ್ಕೊಟ್ಟಿದ್ರ ಸರ್?
ಹೌದು,
ಇದನ್ನ ನಲ್ಲೇಣಿ ಗೋಲ್ಡ್ ಹಾಕಿದ್ದೀರಾ? ಯಾವುದು ಇದು?
ಗ್ರೀನ್ ಇದು ಸರ್.
ಏಲಕ್ಕಿ.
ಏಲಕ್ಕಿ ಏಲಕ್ಕಿ ಇಲ್ಲಿ ಇದೆ ನೋಡಿ ಸರ್. ಒಂದು ಯಾವ್ದೋ ನೂರು ಗುಳಿ ಹಾಕಿದ್ವಿ, ಒಂದು ಹತ್ತು ಇಪ್ಪತ್ತು ಉಳ್ಕೊಂಡಿದೆ ಅಷ್ಟೇನೆ.
ಹಾಂ ಹಾಂ,
ಹೋದ್ ಹೌದು ಸರ್, ಬಿಸಿಲು ಏನೇ ಹೋದ್ ಹೋದ ವರ್ಷ ಬಿಸಿಲಿಗೆ ಎಲ್ಲ ಅದ ಅಷ್ಟೊಂದು ಲಾಸ್ ಆಗ್ಬಿಡ್ತು.
ನೂರಲ್ಲಿ ಹತ್ತು ಇಪ್ಪತ್ತು ಅಷ್ಟೇನ ಉಳ್ಕೊಂಡಿದ್ದು? ಹಾಂ ಹಾಂ ಹಾಂ.
ಏನು ಜಾಸ್ತಿ ಉಳ್ಕೊಳ್ಳಿಲ್ಲ ಅಂತೀರಾ?
ಜಾಸ್ತಿ ಉಳಿ ಉಳಿಯಕ್ಕಾಗ್ಲಿಲ್ಲ ಸರ್, ಬಿಸಿಲು ಅಷ್ಟು ಹೊಡಿತು ಹೋದ ವರ್ಷ, ಬರಗಾಲ ಬಂದಿದ್ರೆ ನೋಡಿ ಸರ್, ಬರೀ ಒಂದ ಒಂದು ಹತ್ತು ಗುಳಿ ಉಳ್ಕೊಂಡಿದೆ.
ಹಾಂ ಹಾಂ. ಹ್ಞೂ ಹ್ಞೂ.
ಮತ್ತೆ ಹಾಲ್ ಸ್ಪೈಸಸ್ ಹಾಕಿದೀವಿ ಒಳಗಡೆ ಎಲ್ಲ.
ಆಲ್ ಸ್ಪೈಸಸ್ಸು ಹಾಕಿದ್ದೀರಾ?
ಹೌದು, ಸರ್ವ ಸಾಂಬಾರ ಪದಾರ್ಥ ಅಲ್ಲಿ ಮುಂದ್ಗಡೆ ಇದೆ,
ಹ್ಞೂ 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 ಹ್ಞೂ.
ಹಾಲ್ ಸ್ಪೈಸಸ್ ಹಾಕಿದೀವಿ
ಈಗ ಆಲೇ ಇದು ಬಿಟ್ಟಿದೆ ಸರ್, ಇದು ಅಡಿಕೆ ಒಂಬಾಳೆ ಸಿಂಗಾರ ಬಿಟ್ಟಿದೆ.
ಸರ್. ಒಂಬಳೆ ಆಲೆ ಸುಮಾರು ಈ ಸಲ ಸುಮಾರು ಕಾಯೇ ಬಂದಿದೆ
ಹಾಂ ಹಾಂ, ಪರವಾಗಿಲ್ಲ. ಎಷ್ಟು ಎಷ್ಟು ದಿನ ಆಯ್ತು ಹಾಕಿದ್ದು?
ಸರ್. ಇದು ಐದರಿಂದ ಆರು ವರ್ಷ.
ಆರು ವರ್ಷನಾ?
ಹೌದು, ಸುಮಾ ಸುಮಾರು ಗಿಡಗಳೆಲ್ಲ ಫಲ ಬಂದಿದೆ ಈ ಸಲ, ನೋಡಿ ಚೆನ್ನಾಗಿ ಬಂದಿದೆ.
ಹಾಂ, ಬಿಡ್ತಾ ಇದೆ. ಎಷ್ಟು ಅಡಿಕೆ ಹಾಕಿದಿರಿ ಸರ್ ತಾವು?
ಇನ್ ಬರೀ ಸರ್ ನಾವು ನಾನೂರೇ ಅಡಕೆ, ಒಂದ್ ಎಕರೆಗೆ ನಾನೂರೇ ಅಡಕೆ ಗಿಡ ಹಾಕಿರೋದು, ಜಾಸ್ತಿ ಹಾಕಿಲ್ಲ.
ನಾನ್ನೂರು.
ಹೌದು ಸರ್, ಇದು nine feet nine ten feet,
ಅಂದರೆ ಗ್ಯಾಪ್ ಏನು ಕೊಟ್ಟಿದ್ದೀರಿ ಸರ್? ಹಾಂ ಹಾಂ ಹಾಂ.
ಹತ್ತಡಿ ಗಿಡದಿಂದ ಗಿಡಕ್ಕೆ ಹಿಂಗೆ ಹತ್ತಡಿ ಉದ್ದ, ಒಂಬತ್ತಡಿ ಆಗಲ ಹತ್ತಡಿ ಉದ್ದ.
ಹ್ಞೂ ಹ್ಞೂ. ಹಾಂ ಹಾಂ. ಪ್ರತಿ ಗಿಡಕ್ಕೂ ನೀವು ಇದನ್ನ ಹಬ್ಸಿದ್ದೀರಾ?
ಪ್ರತಿ ಗಿಡಕ್ಕೂ ಹಾಕಿದ್ವಿ, ಸ್ವಲ್ಪ ಹೋಗಿದೆ ಅದೆಲ್ಲ ಈ ಸಲ ತಂದು ರಿಕವರ್ ಮಾಡ್ಬೇಕು ಸರ್.
ಹಾಂ ಹಾಂ. ಮೆಣಸು
ಇದು ಪ್ರತಿಯೊಂದು ಗಿಡಕ್ಕೂ ಹಾಕಿದ್ವಿ.
ಹಾಂ ಹಾಕೋಬೇಕು.
ಹೌದು
ಈ ಬಾರ್ಡ್ರಿಗೆಲ್ಲ ತೆಂಗು ಹಾಕೊಂಡಿದ್ದೀರಿ,
ಸರ್, ತೆಂಗು ಅಲ್ಲಿ ನೋಡಿ ಇದೆ, ಟೀಕ್ ಇದೆ, ತೇಗ ತೇಗ.
ಟೀಕ್ ಟೀಕ್ ಹಾಕೊಂಡಿದ್ದೀರಿ, ತೇಗ ತೆಂಗು ಹಾಕೊಂಡಿದ್ದೀರಿ.
ಹೌದು
ಹ್ಞೂ ಹ್ಞೂ. ಮೂಲ ಇದು ತೆಂಗಿನ ತೋಟ ಇತ್ತಾ?
ಸರ್. ಇಲ್ಲ ಸರ್, ಫಸ್ಟ್ ನಾವು ಅಡಕೆ ರೇಷ್ಮೆ ತೋಟ ಏನು ಇರ್ಲಿಲ್ಲ, ತೆಂಗುನು ಇರ್ಲಿಲ್ಲ.
ಹಾಂ, ರೇಷ್ಮೆ ತೋಟ.
ಆಮೇಲೆ ಪ್ಲಾನ್ ಮಾಡಿ ಫಸ್ಟ್ ತೆಂಗು ನೆಟ್ಟಿದ್ವಿ ವರ್ಷ ಸುತ್ತ.
ಹ್ಞೂ ಹ್ಞೂ ಹ್ಞೂ
ಆನಂತರ ಇದಕ್ಕೆ ಈಗ ಮಾಡ್ಬೋದಲ್ಲ ಅಂದ್ಬಿಟ್ಟು ಅಡಕೆ ರೇಷ್ಮೆ ಒಳಗಡೆ ಅಡಕೆ ಹಾಕಿದ್ವಿ.
ಹ್ಞೂ. ಹಾಂ ಹಾಂ.
ರೇಷ್ಮೆ ತೆಗೆದಾದ್ಮೇಲೆ ಈಗ ಅಡಕೆ ಚೆನ್ನಾಗ್ ಬಂದಿದೆ.
ಹ್ಞೂ
ಈಗ ಅದಕ್ಕೆ ಕಾಳು ಮೆಣಸು, ಏಲಕ್ಕಿ ಸರ್ ಎಲ್ಲಾನು ಬೆಳಿಬೇಕು ಸರ್.
ಹ್ಞೂ
ತೋಟಗಾರಿಕೆ ಬೆಳೆಗಳಲ್ಲಿ ಎಲ್ಲಾನು ಬೆಳೆದ್ರೆ ರೈತರಿಗೆ ಒಂದ್ರಿಲ್ಲ ಅಂದ್ರೆ ಒಂದ್ರಿಂದ ಆದಾಯ ಸಿಗುತ್ತೆ.
ಹ್ಞೂ. ಒಟ್ನಲ್ಲಿ ಈಗ ನೀವು ಗುಂಪು ಬಾಳೆ ಮಾಡ್ಬೇಕು ಅಂತಲೇ ಈ ಬಾಳೆ ಹಾಕೊಂಡಿದ್ರಿ, ಏಲಕ್ಕಿ ಬಾಳೆನ.
ಹೌದು ಸರ್, ಇದು ಅಡಕೆ. ಹೌದು, ಗುಂಪು ಬೆಳೆ ಮಾಡ್ಬೇಕು. ಮತ್ತೆ ಅಡಕೆಗೆ ಒಳ್ಳೆ ಆ ರಂಜಕದ ಅಂಶ ಕೊಡುತ್ತೆ ಇದು ಅಂತ ಗೊತ್ತಾಯ್ತು, ಅದಕ್ಕೇನೆ ಹೌದು ಹಾಕಿದೀವಿ.
ಹಾಂ ಹಾಂ. ಆ ಕಾರಣದಿಂದ ಹಾಕೊಂಡಿದ್ದೀರಿ.
ನೆರಳು ಹಾಕ್ಬೇಕು ನಮ್ಗೆ. ಇದು ಇದು ಜೀವ ಕಲ್ಟಿವೇಶನ್, ಉಳುಮೆ ಮಾಡಲ್ಲ
ಹ್ಞೂ ಹ್ಞೂ. ಇದಕ್ಕೂ ಏನು ಗ್ಯಾಪ್ ಎಷ್ಟು ಕೊಟ್ಟಿದ್ದೀರಿ ಸರ್ ಗುಂಪು ಬಾಳೆಗೆ?
ಸರ್. ಹಿಂಗೆ ಇಪ್ಪತ್ತಡಿ ಇದೆ, ಇಲ್ಲಿಗೆ ಹತ್ತಡಿ ಇದೆ, ಗಿಡದಿಂದ ಗಿಡಕ್ಕೆ.
ಹಾಂ ಹಾಂ. ಒಂದು ಕಡೆ ಈ ಇಲ್ಲಿಂದ ಇಲ್ಲಿಗೆ ಹತ್ತು ಬರುತ್ತೆ, ಈ ಥರ ನೆಟ್ಟಿಗೆ ಬಂದಾಗ ಹದಿನೈದು ಅಡಿ ಇಪ್ಪತ್ತಡಿ ಬರುತ್ತಾ?
ಹೌದು, ಇಲ್ಲಿಂದ ಇಲ್ಲಿಗೆ ಇಪ್ಪತ್ತಡಿ ಬರುತ್ತೆ, ಇಪ್ಪತ್ತಡಿ ಬರುತ್ತೆ.
ಇಪ್ಪತ್ತಡಿ ಕೊಟ್ಟಿದ್ದೀರಿ.
ಹೌದು ಸರ್.
ಹಾಂ ಹಾಂ ಹಾಂ. ಆಲ್ ಸ್ಪೈಸಸ್ ಎಲ್ಲಿ ಸರ್ ಹಾಕಿರೋದು?
ಇಲ್ಲಿ ಬನ್ನಿ, ಸರ್ವ ಸಂಬಾರ ಪದಾರ್ಥ ಗಿಡ ಇದು.
ಸರ್ವ ಸಾಂಬಾರು.
ಹೌದು,
ಹಾಂ. ಇದೇನಾ ಸರ್ ಆಲ್ ಸ್ಪೈಸಸ್ಸು?
ಇದು ಸರ್ವ ಸಂಬಾರ ಆಲ್ ಸ್ಪೈಸ್ ಅಂತ ಇದೆ ಸರ್. ಇದು ಇದು ಎಲೆನೂ ಯೂಸ್ ಆಗುತ್ತೆ, ಇದರಲ್ಲಿ ಬರುವಂತ ಕಾಯಿಗಳು, ಹೂವ ಸರ್.
ಹ್ಞೂ ಹ್ಞೂ. ಈ ಥರದ್ದು ಎಷ್ಟು ಹಾಕೊಂಡಿದ್ದೀರಿ ಸರ್?
ಇದೊಂದು ಹತ್ತು ಗಿಡ ಹಾಕಿದೀವಿ.
ಹಾಂ ಹಾಂ
ಇನ್ನು ಈಗ ನೋಡಕ್ಕೆ ಅಂತ ಟ್ರಯಲ್ಗೆ ಅಂತ ಹಾಕಿದ್ವಿ, ಚೆನ್ನಾಗ್ ಬಂದಿದೆ.
ಹಾಂ ಹಾಂ ಹಾಂ.
ಇನ್ನು ಈಗ ಈ ಸಲ ಫುಲ್ ಎಲ್ಲ ಫುಲ್ ಪ್ಲಾಟ್ ಮಾಡ್ತೀವಿ.
ಈಗ ಸರ್ವ ಸಾಂಬಾರ್ ಗಿಡ ಅಂತ ಅಂತ ಹೇಳಿದ್ರೆ ಆಲ್ ಸ್ಪೈಸಸ್ಸು ಆ್ಯಕ್ಚುಲಾಗಿ ಇದು ಯಾವ ಪದಾರ್ಥ ಇದು?
ಹಾ ಸರ್. ಹಾ ಸರ್, ಇದು ಚಕ್ಕೆ, ಲವಂಗ, ಏಲಕ್ಕಿ, ಕಾಳು ಮೆಣಸು ಎಲ್ಲ ಒಂದೇ ಗಿಡದಲ್ಲಿ ಫ್ಲೇವರ್ ಸಿಗುತ್ತೆ.
ಹಾಂ. ಓ, ಫ್ಲೇವರು.
ಫ್ಲೇವರು ಇದರಲ್ಲಿ ಕಾಯಿ ಬರುತ್ತಂತೆ, ನಾವು ಅದು ಗೊತ್ತಿಲ್ಲ ನಮ್ಗೆ ಇನ್ನು ಈಗ ನಿಂತಿರೋ ಸಸಿಗಳು ಕಾಯಿ ಬರುತ್ತಂತೆ.
ಹಾಂ ಹಾಂ.
ಇದು ಪಲಾವ್ಗೆ ಈ ಎಲೆ ಯೂಸ್ ಮಾಡ್ತೀವಿ. ನಮ್ಮ ಮನೆಗೆ ಆಲ್ರೆಡಿ ನಾವು ಇದನ್ನೇ ಯೂಸ್ ಮಾಡ್ತಿರೋದು. ಒಳ್ಳೆ ಟೇಸ್ಟ್, ನಾವು ಇದನ್ನೇ ಬಳಸ್ಬೋದು, ಚೆನ್ನಾಗಿ ಟೇಸ್ಟ್ ಬರುತ್ತೆ.
ಓ, ಪಲಾವ್ಗೆ ಇದನ್ನೇ ಬಳಸ್ಬೋದಾ? ಹಾಂ
ಮತ್ತೆ ಇದ್ರಲ್ಲಿ ಹೂವು ಕಾಯಿ ಬರುತ್ತಂತೆ, ಗಂಡು ಹೆಣ್ಣು ಗಿಡ ಬರುತ್ತೆ, ನಮ್ಗೆ ಅದು ಐಡಿಯಾ ಇಲ್ಲ.
ಹಾಂ
ಚೆನ್ನಾಗಿದೆ ಒಟ್ಟಿನಲ್ಲಿ, ಬಂದ್ಮೇಲೆ ಆಮೇಲೆ ನೋಡೋಣ ಅಂತ ಹಾಕೊಂಡಿದ್ವಿ.
ಹಾಂ ಹಾಂ ಹಾಂ. ಈ ಕಾಯಿನ ಬಳಸಿದ್ರೆ ಎಲ್ಲ ಫ್ಲೇ ಸಾಂಬಾರ್ ಪದಾರ್ಥದ್ದು ಟೇಸ್ಟ್ ಬರುತ್ತೆ, ಫ್ಲೇವರ್ ಫ್ಲೇವರ್ ಬರುತ್ತೆ, ಫ್ಲೇವರ್ ಒಂದರಲ್ಲೇ ಇರುತ್ತೆ.
ಫ್ಲೇವರ್ ಟೇಸ್ಟು ಈ ಥರ ಇರುತ್ತೆ, ಫ್ಲೇವರ್ ಒಂದೇ ಥರ ಇರುತ್ತೆ. ಹೌದು,
ಅದಕ್ಕೋಸ್ಕರನೇ ಇದನ್ನ ಆಲ್ ಸ್ಪೈಸಸ್ ಅಂತ.
ಆಲ್ ಸ್ಪೈಸಸ್ ಅಂತ ಕರೆಯೋದು ಸರ್.
ಹಾಂ ಹಾಂ ಹಾಂ. ಒಟ್ಟಿನಲ್ಲಿ ಇದು ಹಾಕೇನು ಒಂದು ವರ್ಷ ಆಯ್ತಾ?
ಹಾಂ ಸರ್, ಒಂದು ವರ್ಷ ಆಯ್ತು, ಇದು ಚೆನ್ನಾಗಿ ಬಂದಿದೆ ಇದು.
ಹಾಂ ಹಾಂ ಹಾಂ. ನಲ್ಲೇಣಿ ಗೋಲ್ಡು ಹಾಕೊಂಡಿದ್ದೀರಾ
ಹಾಂ ಸರ್.
ಅಂದರೆ ಸುಮಾರು ಈ ಬಿಸಿಲಿಗೆ ಹೋಗ್ಬಿಡ್ತಾ ಇದು?
ಬಿಸಿಲಿಗೆ ತಾಪಕ್ಕೆ ಮೆಣಸು ತಡೆಯಲ್ಲ ಸರ್. ಇದು ಏಲಕ್ಕಿ, ಏಲಕ್ಕಿ ಮೆಣಸುನು ತಡೆಯಲಿಲ್ಲ ಬಿಸಿಲು ತಾಪಕ್ಕೆ.
ಯಾವ್ದು ಇದು ಏಲಕ್ಕಿ ತಡೆಯಲ್ಲ.
ಹೋದ್ ಸಲ ಸುಮಾರು ಲಾಸ್ ಆಯ್ತಲ್ಲ ಸರ್.
ಆದ್ರೂ ಮೆಣಸಿದೆ, ಸುಮಾರು ಇದೆಯಲ್ಲ ಮೆಣಸು.
ಒಂದ್ ನೂರ ನೂರೈವತ್ತು ಗುಳಿ ಇದೆ ಮೆಣಸು.
ಹಾಂ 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 ಹಾಂ.
ಮೆಣಸು ಕಾಳು ಮೆಣಸು ಚೆನ್ನಾಗಿದೆ. ಇದು ಏಲಕ್ಕಿನೇ ಸ್ವಲ್ಪ ಪಣಿಯೂರು ಒಂದಿರ್ಬೇಕು ಸರ್.
ಯಾವ್ದು ಇದು ಪಣಿಯೂರು ಒಂದಾ ಇದು? ಹಾಂ, ಯಾಕೆಂದ್ರೆ ನಮ್ಮ ಏರಿಯಾಗಳಲ್ಲಿ ಪಣಿಯೂರು ಒಂದೇ ಜಾಸ್ತಿ
ಹೌದು
ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಈ ವೆದರ್ಗೆ.
ಹೌದೌದು ಸರ್.
ಹ್ಞೂ
ಇಲ್ಲೇ ಕಾಳು ಮೆಣಸು ಇರೋ ಗಿಡ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಚೆನ್ನಾಗಿದೆ ಸರ್ ಈಗ.
ಹ್ಞೂ ಕಾಳು ಮೆಣಸುಗಳೆಲ್ಲ ಚೆನ್ನಾಗಿ ಬಂದಿವೆ.
ಹಾ ಸರ್.
ಅಂದರೆ ಇನ್ನೊಂದು ಏಲಕ್ಕಿಗೆ ಏನಾಗಿದೆ ಅಂದರೆ, ನಾನು ಇಷ್ಟಕ್ಕೆ ಇನ್ನೊಂದು ಸ್ವಲ್ಪ ನೆರಳು ಬೇಕಾಗತ್ತೆ.
ಹಾ, ನೆರಳು ಈಗ ಬಾಳೆ ಎದ್ಬಿಟ್ರೆ ಸರ್ ಹೋಗ್ಬಿಡುತ್ತೆ ಸರ್ ಅದು ಸ್ವಲ್ಪ.
ನೀವೀಗ ಒಳ್ಳೆ ಕೆಲಸ ಮಾಡಿದಿರಿ. ಈಗ ನೀವು ಗುಂಪು ಬಾಳೆ ಹಾಕಿರೋದ್ರಿಂದ ಇನ್ನೊಂದು ಎಂಟು ತಿಂಗಳು ಹೋದ್ರೆ ಫುಲ್ ನೆರಳು ಕವರ್ ಆಗ್ಬಿಡುತ್ತೆ.
ಹೌದು ಹೌದು ಸರ್, ಬಾಳೆ ಎದ್ಬಿಟ್ಮೇಲೆ. ಹೌದು
ಅವಾಗ ನೀವು ಏಲಕ್ಕಿ ಇನ್ನೊಂದಷ್ಟು ಹಾಕೊಂಡ್ರೆ ನಡೆಯುತ್ತೆ.
ಹೌದು ಸರ್, ಮಾಡ್ತೀವಿ ಸರ್. ಅದಿನೇ ಅದೇ ಇರೋದು ನೆಕ್ಸ್ಟ್.
ಹ್ಞೂ ಹ್ಞೂ
ಏನಿದ್ರು ಸಮಗ್ರ ತೋಟ ಮಾಡ್ಬೇಕು ಅಂತಾನೆ ಇದು ಮಾಡಿದೀವಿ ಸರ್.
ಹಾಂ ಹಾಂ. ಸಮಗ್ರ ಕೃಷಿ ತೋಟ ಮಾಡಬೇಕು ಅಂತಲೇ ಮಾಡಿದ್ದೀರಿ.
ಹೌದು, ಇಲ್ಲೇ ಜೇನು ಅಲ್ಲಿದೆ, ಜೇನು ಅಲ್ಲಿದೆ ಆ ತೋಟದ ಹತ್ರ.
ಹಾಂ ಹಾಂ
ಈ ತೋಟಕ್ಕೆ ಒಂದು ನಾಲ್ಕು ಬಾಕ್ಸ್ ಜೇನು ತರಬೇಕು.
ಹಾಂ ಹಾಂ.
ಹೌದು, ಎಲ್ಲಾನು ಮಾಡ್ಬೇಕು ಅಂತ ಮಾಡ್ತೀವಿ ಸರ್.
ಈ ಜೇನು ಸಾಕಾಣಿಕೆನೂ ಮಾಡ್ತಾ ಇದ್ದೀರಿ?
ಹೌದು ಸರ್, ಜೇನು ಸಾಕಣೆ ಮಾಡ್ತಾ ಇದ್ವಿ. ನಮ್ಮ ಮನೆಗೆ ಆಗೋಷ್ಟು ತುಪ್ಪನ ಅಲ್ಲೇ ತಗೋತಾ ಇದ್ವಿ ನಮ್ದ್ರಲ್ಲಿ.
ಹಾಂ. ಓ, ಅಲ್ಲೇ ತಗೋತೀರಿ.
ಹೌದು ಸರ್.
ಏನು ಟ್ರೈನಿಂಗ್ ಮಾಡಿದ್ದೀರಾ ತಾವು?
ಇಲ್ಲ ಸರ್, ಅದೇ ಮಾಹಿತಿ ಹಿಂಗ್ ತಿಳ್ಕೊಂಡ್ವಿ, ನಮ್ಮ ತೋಟಗಾರಿಕೆ ಮದ್ದೂರಿಂದನೇ ಕೊಟ್ರು ಜೇನ್ ಬಾಕ್ಸ್ಗಳು.
ಹಾಂ ಹಾಂ, ಅವರೇ ಕೊಡ್ತಾರಲ್ವಾ?
ಹೌದು, ಅವರೇ ಸಾವಿರದ ಇನ್ನೂರ ಐವತ್ತು ತಗೋತಾರೆ ಸರ್ ಸಬ್ಸಿಡಿ ಹೋಗಿ.
ಎಷ್ಟು ಒಂದು ಬಾಕ್ಸ್ಗೆ ಎಷ್ಟು ತಗೊಳ್ತಾರೆ ಅವರು? ಹಾಂ, ಈಗೇನೋ ನಾಲ್ಕು ಸಾವಿರ ಮಾಡ್ಬಿಟ್ಟಿದಾರಂತೆ.
ಹೌದು ಸರ್, ಸಬ್ಸಿಡಿ ಇಲ್ಲ ಅಂತ ಕಾಣುತ್ತೆ ಸರ್ ಅದು. ಸಬ್ಸಿಡಿ ಹೋದ್ರೆ ಸಾವಿರದ ಇನ್ನೂರ ಸಿಗುತ್ತೆ
ಹಾಂ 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 ಹಾಂ. ನಾಲ್ಕು ಸಾವಿರ ಏನೋ ಕೊಡ್ಬೇಕಂತೆ. ನೀವೆಲ್ಲ ಎಷ್ಟು ಕೊಟ್ಟಿದ್ರಿ?
ಸರ್. ಸಾವಿರದ ಇನ್ನೂರ ಐವತ್ತು ಕೊಡ್ತಂದಿದ್ವಿ ನಾವು.
ಅದೇ ಅವರು ನಾಲ್ಕು ಸಾವಿರ ಚಿಲ್ಲರೆ ಕಟ್ಟಿ ಆಮೇಲೆ ಸಬ್ಸಿಡಿ ಕೊಡ್ತೀವಿ ಅಂತ ಅವ್ರು ಹೇಳ್ತಾವ್ರೆ ಈಗ.
ಆಮೇಲೆ ಬ್ಯಾಂಕ್ ಅಕೌಂಟ್ಗೆ ಹೋಗುತ್ತೆ ಅಂತ. ಹೌದು ಸರ್, ಈಗೆಲ್ಲ ಉಲ್ಟಾ ಆಗ್ಬಿಟ್ಟಿದೆ ರೈತರಿಗೆಲ್ಲ, ಈ ತರ ಆಗಿದೆ.
ಹ್ಞೂ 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 ಹ್ಞೂ. ಸರಿ ಸರ್, ಈಗ ಈ ಸಮಗ್ರ ಕೃಷಿ ಬಗ್ಗೆ, ಅದರಲ್ಲೂ ಈ ಅಡಿಕೆ ತೆಂಗು ವಿಚಾರದಲ್ಲಿ ಬಂದರೆ ಕೆಲವ್ರು ಹೇಳ್ತಾರೆ ಅಡಿಕೆ ಒಳಗೆ ತೆಂಗು ಬರಲ್ಲ ಅಂತ ಹೇಳ್ತಾರಲ್ಲ.
ಹಾ ಸರ್. ಹಾ ಸರ್. ಹಾ ಸರ್. ಸರ್ ಬರಲ್ಲ ಅಂತಲ್ಲ, ಶ್ರಮ ಇಟ್ಕೊಂಡು ಮಾಡಿದ್ರೆ ಎಲ್ಲ ಬರುತ್ತೆ. ಅದನ್ನ ಯಾವ ರೀತಿ ಮಾಡ್ಬೇಕು, ಐಡಿಯಾ ಮಾಡಿ ಮಾಡ್ಬೇಕು ಸರ್ ಯಾವ್ದನ್ನು.
ಹಾಂ
ಈಗ ನಾವು ಬರೀ ತೆಂಗು ಬಾ ಅಡಕೆ ನೆಡ್ತೀನಿ ಅನ್ಬಿಟ್ಟು ಅದ್ರ ಪಕ್ಕಕ್ಕೆ ಅದನ್ನ ತಗೊಂಡ್ ಹೋಗಿ ನಿಟ್ರೆ ಅದಾಗಲ್ಲ ಸರ್.
ಹಾಂ
ಎಷ್ಟು ಗ್ಯಾಪ್ ಕೊಡ್ಬೇಕು ಅದಕ್ಕೂ.
ಹಾಂ ಹಾಂ ಹಾಂ.
ಈಗ ನಮ್ಮ ಏನೇ ಆದ್ರೂ ಎಲ್ಲಾರನು ಒಂದಕ್ಕೆ ತಗೊಂಡ್ ಕೂಡ ಹಾಕ್ಬಿಟ್ರೆ ಯಾವ ತರ ಉಸಿರಾಡ್ತಾರೆ, ಆಕ್ಸಿಜನ್ ಎಲ್ಲಿ ಸಿಗುತ್ತೆ ಅವಕ್ಕೂ?
ಹ್ಞೂ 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 ಹ್ಞೂ
ಗಿಡ ಮರಗಳಿಗೂ ಅದೇ ತರ ಎಲ್ಲ ಇರ್ಬೇಕು, ತೆಳುವಾಗಿರ್ಬೇಕು.
ಹ್ಞೂ ಹ್ಞೂ. ಅದು ಇನ್ನೊಂದೇನು ಅಂದ್ರೆ ಅವ್ರು ಹೇಳೋದು, ಈ ಅಡಕೆ ಬೇಗ ಬೆಳೆದ್ಬಿಡುತ್ತೆ, ನೆರಳು ಕೌಚ್ಕೊಂಡ್ಬಿಡುತ್ತೆ ತೆಂಗಿಗೆ.
ಹಾ, ಅಡಕೆ ನೆರಳು, ಅಡಕೆದು ನೆರಳೇ ಅಲ್ಲ ಸರ್ ಆಕ್ಚುಲಿ ಹೇಳ್ಬೇಕು ಅಂದ್ರೆ.
ಹಾ ಹ್ಮ್ ಹ್ಮ್ ಹ್ಮ್. ಅದರಿಂದ ತೆಂಗು ಫಲ ಬರಲ್ಲ, ಬಾರ್ಡ್ರಿಗೆ ಹಾಕೊಂಡ್ರೆ ಒಳ್ಳೇದು ಅನ್ನೋ ತರ ಕೆಲವ್ರು ಹೇಳ್ತಾರೆ.
ಹ್ಮ್ ಇಲ್ಲ ಇಲ್ಲ ಸರ್, ಎಲ್ಲ ಚೆನ್ನಾಗ್ ಬರ್ತಾ ಇದೆ. ನಮ್ದು ನಾವು ಮಾಡಿರೋ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಚೆನ್ನಾಗ್ ಬರ್ತಾ ಇದೆ ಸರ್.
ನಿಮ್ದು ಈ ಫಸ್ಟ್ ತೆಂಗು ಹಾಕಿದ್ರು ಅಡಕೆ ಹಾಕಿದ್ರ ಸರ್?
ಇಲ್ಲ ಸರ್, ಫಸ್ಟ್ ತೆಂಗೆ ಹಾಕಿದ್ದು ವರ್ಷುತ್ತ, ಆಮೇಲೆ ಅಡಕೆ ಹಾಕೊಂಡಿದ್ದು.
ಹಾ ಹಾ ಹಾ. ಫಸ್ಟ್ ತೆಂಗು ಹಾಕೊಂಡಿದ್ರಿ.
ಹೌದು ಸರ್.
ಈಗ ತೆಂಗು ನಿಮ್ದು ಫಸಲು ಬರ್ತಾ ಇದೆಯಾ ಸರ್? ಚೆನ್ನಾಗಿ ಬರ್ತಾ ಇದೆಯಾ?
ಸರ್ ಬರ್ತಾ ಇದೆ
ನೀವು ಎಳ್ನೀರು ಕುಯಿಸ್ತೀರೋ ಅಥವಾ ಇದು ಕಾಯಿ ಮಾಡ್ತೀರಾ ಸರ್?
ಸರ್ ನಮ್ಗೆ ಯಾವ ಟೈಮ್ಗೆ ಹೆಂಗ್ ಸಿಗುತ್ತೆ? ನಾನು ಈಗ ಟ್ರೈನಿಂಗ್ ತೆಂಗು ಅಭಿವೃದ್ಧಿ ಮಂಡಳಿಯಿಂದ ಟ್ರೈನಿಂಗ್ ಹೋಗಿ ಬಂದೆ ಹೋದ್ಸಲಿ ಮಂಡ್ಯ ವಿ ಸಿ ಫಾರ್ಮ್ ಅಲ್ಲಿ.
ಹಾಂ ಹಾಂ. ಹ್ಞೂ ಹ್ಞೂ
ಫಸ್ಟ್ ಎಳ್ನೀರೇ ತೆಗಿಸ್ತಿದ್ದು.
ಹ್ಞೂ
ಹಿಂದೆ ಹಿಂದೆ ನಮ್ದು ಎಷ್ಟು ಫಾಸ್ಟ್ ಬರ್ತಿತ್ತು ಅಂದ್ರೆ ನಾವ್ ಎಷ್ಟು ಬೇಗ ತೆಗೆದ್ರೆ ಅಷ್ಟು ಬೇಗ ಬರ್ತಿತ್ತು.
ಹ್ಞೂ ಹ್ಞೂ
ಅಲ್ಲಿ ಅರಿವು ಮೂಡಿಸಿದ್ರು ನಮ್ಗೆ ಮೂರು ತಿಂಗಳಿಗೆ ಒಂದೇ ಸಲ ಕಟಾವ್ ಮಾಡ್ಬೇಕು ತೆಂಗಿನ ಮರಗಳು.
ಹಾಂ ಹಾಂ
ಇವ ಹಿಂದಿನ ಕಾಲದಲ್ಲಿ ಹೇಳ್ತಿದ್ರು ಮರ ಹೋಗ್ಬಿಡ್ತವೆ ಹೋಗ್ಬಿಡ್ತವೆ ಅಂತಲ್ಲ, ಮರ ಹೋಗಲ್ಲ.
ಹಾಂ
ತೆಂಗಿನ ನಾವು ಎಷ್ಟು ಮೂರ್ ತಿಂಗಳಿಗೆ ಒಂದ್ಸಲ ಕಟಾವ್ ಮಾಡಿಸ್ಬೇಕು.
ಹಾಂ ಹಾಂ ಹಾಂ
ಇಲ್ಲಾಂದ್ರೆ ಈಗ ನಾವು ಮಕ್ಕಳುಗಳ ಕತ್ಕೂದಂಗೆ ಅಂತ ಅವ್ರ ಲೆಕ್ಕ.
ಹಾಂ ಹಾಂ ಹಾಂ
ಅವರು ಆ ಟೈಮ್ಗೆ ಆದ್ರೆ ಮೂರ್ ತಿಂಗಳಿಗೆ ಒಂದ್ಸಲ ಆದ್ರೆ ಅವರು ಚೆನ್ನಾಗಿ ಇದಾಗಿರುತ್ತೆ ಕಟಾವ್. ಅದು ಒಳ್ಳೆ ಟೈಮ್, ಸೂಕ್ತ ಟೈಮ್.
ಹ್ಞೂ ಹ್ಞೂ
ಒಂದ್ಸಲಿ ಕಟ್ ಮಾಡ್ಬೇಕು ಅಂದ್ರೆ ನಾಲ್ಕ್ ಮೂರಿಂದ ನಾಲ್ಕು ತಿಂಗಳು ಅಷ್ಟೇ.
ಹಾಂ ಹಾಂ
ಇದು ತಿಂಗಳ ತಿಂಗಳ ಎರಡು ತಿಂಗಳಿಗೆ ಒಂದ್ಸಲಿ ಬಂತು ಅಂತ ಕಟ್ ಮಾಡೋದು ಆ ಬೇಕಿಲ್ಲ.
ಒಂದೂವರೆ ತಿಂಗಳಿಗೆಲ್ಲ ಕಟ್ ಮಾಡೋದು ಬೇಕಿಲ್ಲ ಅಂತ. ಹಾಂ, ಕೆಲವರು ನಲವತ್ತೈದು ದಿನಕ್ಕೆ ನಲವತ್ತೈದು ದಿನಕ್ಕೆ ಎಳ್ನೀರು ಕುಯ್ಸ್ತಾರಲ್ಲ.
ಹೌದು ಸರ್, ಅದೇ ಅದೇ ಬ ಅದು ಬರುತ್ತೆ ಮರಗಳು, ಅದು ಅದ್ರ ಕುಗ್ಗ ಕುಗ್ತಾ ಕುಗ್ತಾ ಬರುತ್ತೆ.
ಹಾಂ
ಬೇಗ ಕಟ್ ಮಾಡ್ತಾ ಕಟ್ ಮಾಡ್ತಾ ಅದು ಸಾರಾಂಶ ಎಲ್ಲ ಕುಗ್ತಾ ಬರುತ್ತೆ.
ಹಾಂ, ಲೈಫ್ ಸ್ಪಾಯಿಲ್ ಆಗುತ್ತೆ.
ಹೌದು,
ಹಾಂ ಹಾಂ, ಮೂರು ಮೂರು ತಿಂಗಳಿಗೆ ಕಟಾವು ಮಾಡೋದು.
ಮೂರ್ ತಿಂಗಳು ಅವ್ರ ಶಿಫಾರಸೆ ಹಂಗೆ ವರ್ಷಕ್ಕೆ ಎರಡು ಸಲ ತೆಂಗಿನ ಗಿಡಕ್ಕೆ ಗೊಬ್ಬರ ಕೊಡ್ಬೇಕು, ಆ ಬೇರ್ ಸುತ್ತ ಮಲ್ಚಿಂಗ್ ಮಾಡ್ಬೇಕು, ಮತ್ತೆ ತೆಂಗಿನ ಮೂರ್ ತಿಂಗಳಿಗೆ ಮೂರಿಂದ ನಾಲ್ಕು ತಿಂಗಳಿಗೆ ಒಂದ್ಸಲ ಎಳ್ನೀರ್ ಕಟಿಂಗ್ ಮಾಡ್ಬೇಕು ಅನ್ನೋದು ಅವರ ವಿಜ್ಞಾನಿಗಳದ್ದು ಸಲಹೆ.
ಹಾಂ. ಹ್ಞೂ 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 ಇಲ್ಲಿ ನೀವು ತೆಂಗು ತಗೊಳಕ್ ಶುರು ಮಾಡಿ ಒಂದು ವರ್ಷ ಆಯ್ತಾ ಸರ್?
ತೆಂಗಿನ ಸರ್ ಇಲ್ಲ ಸರ್, ಅಲ್ಲೇ ಎರಡ್ ಮೂರು ವರ್ಷದಿಂದ ಬರ್ತಾ ಇದೆ, ಎರಡ್ ಮೂರ್ ನಾಲ್ಕು ವರ್ಷದಿಂದನೂ ಫಲ ಬರ್ತಾ ಇದೆ
ತೆಂಗು ಎರಡು ಮೂರು ವರ್ಷದಿಂದ ಬರ್ತಾ ಇದೆ. ಹಾಂ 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 ಹಾಂ. ಅಡಿಕೆ ಈ ವರ್ಷ ಶುರುವಾಗಿದೆಯಾ ಅಥವಾ?
ಸರ್. ಹೋದ ವರ್ಷ ಸ್ವಲ್ಪ ಬಿಟ್ಟಿತ್ತು, ಅದೇ ಮಳೆ ಮಳೆ ಇದ್ರಂಗೆ ಎಲ್ಲ ಉದುರೋಗ್ಬಿಡ್ತು, ಮಳೆಲ್ಲ ಬಿಸಿಲು ಜಾಸ್ತಿ ಆಗಿ.
ಹಾಂ ಹಾಂ, ಅದು ಮೊದಲನೇ ಫಲ ಕೂರಲ್ಲ ಸರಿಯಾಗಿ.
ಹೌದು, ಈ ಸಲ ಆಲ್ಮೋಸ್ಟ್ ಅಲ್ಲಿ ಬಂದಿರೋದೆಲ್ಲ ಇಲ್ಲಿ ನೋಡಿ ಸರ್, ಇಲ್ಲಿ ಬನ್ನಿ, ಇಲ್ಲಿ ಚಿಕ್ಕದು ಗಿಡ ನೋಡಕ್ಕೆ ಅಂದ್ರೆ ಎಷ್ಟು ಚೆನ್ನಾಗಿ ಬಂದಿದೆ, ಇಲ್ಲಿ ಎಷ್ಟು ಹಳ್ಳು ಕಚ್ಚಿದೆ ಅಂದ್ರೆ
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ನೋಡಿ ಸರ್, ಚಿಕ್ಕದು ಗಿಡ, ಕೈಗೆಟುಕುವಂತ ಗಿಡ ನೋಡಿ ಸರ್.
ಹ್ಞೂ ಹ್ಞೂ ಹಾಂ, ತುಂಬ ಚೆನ್ನಾಗಿ ಕಚ್ಚಿದೆ.
ಹಾ ಸರ್, ತುಂಬಾ ಚೆನ್ನಾಗಿ ಬಂದಿದೆ.
ಹಾಂ ಹಾಂ ಹಾಂ
ಈ ತರ ಈ ಸಲ ಒಂದು forty percent fourteen fifty percent ಬಂದಿತ್ತೆ ಫಲ.
ಹಾಂ ಹಾಂ.
ನೆಕ್ಸ್ಟ್ ವರ್ಷ ಇನ್ನೇ ಒಂದ್ ವರ್ಷ ಎರಡು ವರ್ಷ ಎಲ್ಲ ಸರ್ ರಿಕವರ್ ಆಗುತ್ತೆ
ಹ್ಞೂ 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 ಒಟ್ಟಿನಲ್ಲಿ ಅಡಿಕೆ ಜೊತೆಲಿ ತೆಂಗು ಹಾಕಿದ್ರೆ ತಪ್ಪೇನಿಲ್ಲ.
ಸರ್. ಅದು ಹೊರಂಡ ಮಾಡ್ಕೋಬೇಕು ಸರ್, ಒಳಗಡೆ ಎಲ್ಲ ಮಾಡಬಾರ್ದು.
ಹಾಂ ಹಾಂ ಹಾಂ.
ಏನಿದ್ರೆ ಹೊರಗಡೆ ಇದೆಯಲ್ವಾ, ಹೊರಗಡೆ ಸುತ್ತ ಏನ್ ಬೇಕು, ನಾವು ಅರಣ್ಯ ಕೃಷಿ ಬೇಕು, ಏನ್ ಬೇಕು ಹೊರಗಡೆ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹಾಂ ಹಾಂ
ಒಳಗಡೆ ಏನಿದ್ರು ಇಂಥ ಕ್ರಾಪ್ ಮಾಡ್ಕೋಬೇಕು.
ಹಾಂ, ಸರಿ ಸರಿ ಸರಿ.
ಮತ್ತೆ ಈಗ ನಾವು ಇದನ್ನ ಅಡಕೆನ ಕಾಯದೆ ಸಮಸ್ಯೆಯಾಗಿ ಇವೆಲ್ಲ ಮಾಡಿ ಸಮಗ್ರ ಕೃಷಿ ಮಾಡೋದ್ರಿಂದ ಸೋಲಾರ್ ಫೆನ್ಸ್ ಮಾಡ್ಕೊಂಡಿದೀವಿ ನಮ್ಮ ಜಮೀನ್ಗೆ.
ಹಾಂ, ಈಗ ಸೋಲಾರ್ ಫೆನ್ಸ್ ಮಾಡ್ಕೊಂಬಿಟ್ಟಿದ್ದೀರಿ.
ಸೋಲಾರ್ ಫೆನ್ಸ್ ಮಾಡ್ಕೊಂಡ್ಬಿಟ್ಟಿದೀವಿ
ಸೋಲಾರ್ ಫೆನ್ಸು ಯಾವ ತ ಏನು ಸರ್ ಇದಕ್ಕೆ ಖರ್ಚು ಬೀಳ್ತದೆ ಒಂದು ಎಕರೆಗೆ?
ಸರ್. ಇದು ಒಂದ್ ಎಕರೆಗೆ ಮಿನಿಮಮ್ ಅರವತ್ತರಿಂದ ಎಪ್ಪತ್ತು ಸಾವಿರ ಖರ್ಚು ಬೀಳುತ್ತೆ ಸರ್.
ಒಂದು ಎಕರೆಗೆ?
ನಮ್ ಜಮೀನ್ ಸುತ್ತ ನಾವು ಯಾರು ಕಾಯುವಂತ ಅವಶ್ಯಕತೆ ಇರಲ್ಲ.
ಹಾಂ ಹಾಂ ಹಾಂ.
ನಾವ್ ಏನೇ ಹಾಕಿದ್ರು ಅಲ್ಲೇ ಇರುತ್ತೆ, ಯಾರು ಮುಟ್ಟುವಂತ ಇದಿಲ್ಲ ಸರ್.
ಒಂದು ಎಕರೆಗೆ ಎಷ್ಟು ಖರ್ಚು ಬೀಳುತ್ತೆ ಸರ್ ಇದು?
ಅರವತ್ತರಿಂದ ಎಪ್ಪತ್ತು ಸಾವಿರ ಸರ್.
ಅರವತ್ತರಿಂದ ಎಪ್ಪತ್ತು ಸಾವಿರ ಖರ್ಚು ಬೀಳುತ್ತೆ ಸೋಲಾರ್ ಫೆನ್ಸ್ಗೆ.
ಹಾ ಸರ್, ಸೋಲಾರ್ ಫೆನ್ಸ್ ಯಾರು ಮಾಡ್ಸಿಲ್ಲ ಇಲ್ಲಿ ಆಲ್ಮೋಸ್ಟ್ ಆಲು ತೋಟಕ್ಕೆಲ್ಲ.
ಹಾಂ, ಈಗ ಏನು ಕರೆಂಟ್ ಹಿಡಿಯುತ್ತೆ ಅಂತಲ್ಲ ಇದು?
ಹೌದು ಸರ್, ಸೋಲಾರ್ ನಾವು ಈಗ ಮುಟ್ಟಿದ್ರೆ ಲೆವೆನ್ ಸಾವಿರ ಸರ್, ಇದು ಹನ್ನೊಂದು ಸಾವಿರ ವ್ಯಾಟ್ ಇರುತ್ತೆ.
ಯಾವ ಯಾವ ರೀತಿ ಕೆಲಸ ಮಾಡುತ್ತಿದು?
ಹಾಂ ಹಾಂ.
ಹನ್ನೊಂದು ಸಾವಿರ ವ್ಯಾಟ್ ಅಂದ್ರೆ ಸರ್ ನಾವಲ್ಲಿ ನಮ್ದು ಮನೆ ಇದೆಯಲ್ಲ ಅಲ್ಲಿ ಇಟ್ಟಿದೀವಿ ಬ್ಯಾಟ್ರಿ, ಸೋಲಾರ್ ಪ್ಯಾನಲ್ಲು, ಅದಕ್ಕಾಗುವಂಥದ್ದು.
ಕರೆಂಟ್ ಎಲ್ಲಿಂದ ಇದಕ್ಕೆ? ಹಾಂ ಹಾಂ ಹಾಂ. ಇದಕ್ಕೆ ಎಲೆಕ್ಟ್ರಿಸಿಟಿ ಬೇಕಾ ಅಥವಾ
ಎಲೆಕ್ಟ್ರಿಸಿಟಿನೂ ಕೊಟ್ಕೋಬಹುದು. ಅಕಸ್ಮಾತ್ ಈಗ ಬಿಸಿಲಿಲ್ಲ ಅಂದ್ರೆ ಎಲೆಕ್ಟ್ರಿಸಿಟಿ ಕೆಲಸ ಕೆಲಸ ಮಾಡ್ತಾರೆ, ಬ್ಯಾಟ್ರಿಯಿಂದ ನಡೀತದೆ.
ಅಥವಾ ಬ್ಯಾಟ್ರಿ ಯು ಪಿ ಎಸ್ ಮೂಲಕ? ಹಾಂ
ಎಲೆಕ್ಟ್ರಿಸಿಟಿ ಬರೀ ಬ್ಯಾಟ್ರಿ ಚಾರ್ಜ್ ಆಗ್ಲಿಕ್ಕೆ ಮಾತ್ರ.
ಹಾಂ ಹಾಂ ಹಾಂ.
ಅಕಸ್ಮಾತ್ ಬಿಸಿಲು ಕಮ್ಮಿ ಬತ್ತು ಇದಾಯ್ತು ಅಂದ್ರೆ ಅದು ರಿಕವರ್ ಮಾಡುತ್ತೆ.
ಹ್ಞೂ ಹ್ಞೂ
ಇದು ಹೆಂಗೆ ಕೆಲಸ ಮಾಡುತ್ತೆ ಅಂದ್ರೆ ಲೆವೆನ್ ಹನ್ನೊಂದು ಸಾವಿರ ವ್ಯಾಟ್ ಸರ್ ಇದು.
ಹ್ಞೂ ಹ್ಞೂ
ನಮ್ದು ಕರೆಂಟ್ ಬರ್ಲಿಕ್ಕೆ ಹನ್ನೊಂದು ಸಾವಿರ ವ್ಯಾಟ್ ಏನಿರುತ್ತೆ ಅಷ್ಟು ಪವರ್ ಅಲ್ಲಿ ಜನರೇಟ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ಒಂದ್ಸಲ ಮುಟ್ತು ಅಂದ್ರೆ ಅದು ಒಂದೇ ಸಲ ಕರೆಂಟ್ ಬರಲ್ಲ, with in second five second ಬಿಡುತ್ತೆ, ಫೈವ್ ಸೆಕೆಂಡ್ ಬರುತ್ತೆ.
ಹ್ಞೂ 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 ಹ್ಞೂ.
ಅದು ನಾವು ಮುಟ್ಟಿದಾಗ ನಮ್ಗೆ ಹೊಡೆದ ತಕ್ಷಣ ತಗೊಂಡ ತಕ್ಷಣ ತಿರ್ಗಾ ಅಷ್ಟು ಇದಾಗುತ್ತೆ, ಪವರ್ ಇರುತ್ತೆ.
ಈಗ ಇದು ಹಾಕೋದ್ರಿಂದ ಯಾವ ಕಳ್ತನ ಅವಾಯ್ಡ್ ಆಗುತ್ತಲ್ಲ?
ಯಾರು ಹತ್ರಕ್ಕೆ ಬರೋದೇ ಇಲ್ಲ ಸರ್.
ಹೌದಾ?
ಹೌದು, ಪ್ರಾಣಿಗಳು.
ಈಗ ಮುಟ್ರು ಶಾಕ್ ಹೊಡೆಯುತ್ತೆ.
ಹೌದು ಸರ್, ನಾವು ಈಗ ಆಫ್ ಬೇಕು ಅಂದ್ರೆ ಆಫ್ ಮಾಡ್ಕೋತೀವಿ.
ಹಾಂ.
ನಾವು ಇಲ್ಲಿದ್ದಾಗ ನಮ್ ತೋಟದ ಹತ್ರ ಸರಿ ಇಲ್ಲ ಸರ್, ನಾವು ತೋಟದ ಹತ್ರ ಇಲ್ಲ ಅಂದಾಗ ನಾವು ಆನ್ ಮಾಡ್ಬಿಡ್ತೀವಿ, ಬಿಟ್ಟಿರ್ತೀವಿ.
ಈಗ ನೀವು ರಾತ್ರಿ ಹೊತ್ತು ಮಾತ್ರ ಆನ್ ಮಾಡ್ತೀರಾ ಅದು? ಓ, ಬಿಟ್ಟಿರ್ತೀರಿ.
ಹೌದು, ಯಾರು ಹತ್ರಕ್ಕೆ ಬರಲಿಲ್ಲ ಸರ್, ಬರೋದಿಲ್ಲ ಸರ್.
ಯಾರು ಕಳ್ಳರು ಕಾಕ್ರ ಭಯ ಇರಲ್ಲ. ಹಾಂ.
ಯಾಕೆಂದ್ರೆ ಇಲ್ಲಿ ನಮ್ಮ ಹಬ್ಬಗಳೆಲ್ಲ ನಡೆದಾಗ ಒಂಬಳೆಗಳೆಲ್ಲ, ಈ ಅಡಕೆ ಒಂಬಳೆ ಹೋದ ವರ್ಷ ಒಂದು ಬಿಟ್ಟಿರ್ಲಿಲ್ಲ, ಅದನ್ನು ಕಾಯಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ. ಏನು ಒಂಬಾಳೆ ಏನು ಹಬ್ಬ ಹಬ್ಬಗಳ?
ಹಬ್ಬ ಹಬ್ಬದ ಸೀಸನ್ಗಳಲ್ಲಿ ಸರ್ ಒಂದು ಒಂಬಳೆನೂ ಬಿಡಲ್ಲ.
ಹಾಂ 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 ಹಾಂ
ಮಾ ಅದು ಬಂದಿರೋದ್ ಹೆಂಗಾರ ಕಟ್ ಮಾಡ್ಕೊಳ್ಳಿ ಸರ್, ಗಿಡನ ಓಪನ್ ಮಾಡಿ ಕುಡ್ಲಲ್ಲಿ ಕೂದು ತೆಗಿತಾರೆ.
ಹಾಂ. ಓಹೋ, ಅವ್ರು ಕಷ್ಟಪಟ್ಟು ಬೆಳೆಸಿಲ್ವಲ್ಲ.
ಹಾ ಸರ್, ಅದು ಗೊತ್ತಿಲ್ಲ ಅವ್ರಿಗೆ, ಅದು ಕಷ್ಟ ಎಷ್ಟಿದೆ, ಅದ್ರ ಬೆವರು ಎಷ್ಟಿದ್ದಾರೆ ಅಂತ ಗೊತ್ತಿಲ್ಲ.
ಹಾಂ. ಹ್ಞೂ
ಬಂದು ಹೊರಗಡೆ ಬಂದಿರೋ ಕಿತ್ಕೊಂಡು ಹೋಗ್ಲಿ ಸರ್, ಅದೇನು ನಮ್ಗೆ ನೋವಾಗಲ್ಲ.
ಹ್ಞೂ ಹ್ಞೂ
ಅದ ಓಪನ್ ಮಾಡಿ ಕಳ್ಳ ಈಗ ಒಟ್ಟು ತಾಯಿ ಗರ್ಭ ಕೂದಿ ತೆಗ್ದಂಗೆ ಅವ್ರು ತೆಗೆದಿದ್ರೆ ಅದ್ ಮರಕ್ಕೆ ಎಷ್ಟು ಇದಾಗ್ಬಾರ್ದು ಸರ್.
ಹ್ಞೂ. ಅಲ್ಲ, ಅವರು ಕಷ್ಟಪಟ್ಟು ಬೆಳೆಸಿದ್ರೆ ಆ ಬೆಲೆ ಗೊತ್ತಾಗೋದು, ಆ ನೋವೇನು ಗೊತ್ತಾಗೋದು.
ಹೌದು, ಆ ಆ ಉದ್ದೇಶಕ್ಕೇ ಸೋಲಾರ್ ಫೆನ್ಸ್ ಹೋದ್ಸಲ ಮಾಡ್ಸದ್ದು ಸರ್ ನಾವು.
ಹಾಂ ಹಾಂ
ಅರವತ್ತು ಸಾವಿರ ನಮಗೆ ಒಂದ್ ರೂಪಾಯಿ ಫಸಲು ಬಂದಿಲ್ಲ ಇನ್ನೂ ಅಡಕೆಯಿಂದ, ಆದ್ರೂ ನಾವು ಅಲ್ಲಿ ಮಾಡಿದೀವಿ.
ಹಾಂ ಹಾಂ
ಯಾಕೆಂದ್ರೆ ನಮ್ಗೆ ಅದ್ರ ಅದು ಮಾಡಿರೋ ಕಷ್ಟ, ಕಾ ಅದ್ ಮಾಡಿರೋ ಕಷ್ಟ ಅದ್ರದ್ದು ಇದು ನಮ್ಗೆ ತಿಳ್ ತಿಳಿದಿದ್ಯಲ್ಲ, ಅದರಿಂದ ಅದು ಮಾಡಿರೋ ಸರ್.
ಹಾಂ. ಕಾಪಾಡ್ಕೋಬೇಕಲ್ಲ. ಹ್ಞೂ. ಓ, ಸರಿ ಸರಿ ಸರ್, ಆಯಿತು ಸರ್.
ಹೌದು ಸರ್.
ತುಂಬ ಚೆನ್ನಾಗಿ ತಿಳಿಸ್ಕೊಟ್ರಿ, ತುಂಬ ಚೆನ್ನಾಗಿ ಸಮಗ್ರ ಕೃಷಿಯಲ್ಲಿ ಬೆಳವಣಿಗೆ ಮಾಡ್ತಾ ಇದ್ದೀರಿ.
ಹಾ ಸರ್,
ಮಾಡಿ ಒಳ್ಳೇದಾಗಲಿ ಸರ್.
ನಾವು ಇದ ಈ ಸಮಗ್ರ ಕೃಷಿಲೆಲ್ಲ ತಾಲೂಕ್ ಮಟ್ಟದಲ್ಲಿ ಎಲ್ಲ ಪ್ರಶಸ್ತಿಗಳೆಲ್ಲ ಬಂದಿದೆ ನಮ್ಗೆ ಸರ್.
ಹ್ಞೂ ಹ್ಞೂ. ಏನೇನು ಪ್ರಶಸ್ತಿಗಳು ಬಂದಿದೆ ಸರ್?
ಆತ್ಮದಿಂದ ತಾಲೂಕ್ ಮಟ್ಟ ಕೃಷಿಕ ಪ್ರಶಸ್ತಿ ಸಿಕ್ಕಿದೆ.
ಹಾಂ ಹಾಂ
ಮತ್ತೆ ಈಗ ಕಾರ್ಮಿಕ ದಿನಾಚರಣೆಯಲ್ಲಿ ಈಗ ಕಾರ್ಮಿಕ ರತ್ನ ಪ್ರಶಸ್ತಿ ಸಿಕ್ಕಿದೆ.
ಹಾಂ.
ಮತ್ತೆ ಎಪ್ಪತ್ತೇಳನೇ ಸ್ವಾತಂತ್ರ್ಯ ದಿನಾಚರಣೆದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಉತ್ತಮ ರೈತ ಪ್ರಶಸ್ತಿ ಸಿಕ್ಕಿದೆ ಮದ್ದೂರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ಸುಮಾರು ಪ್ರಶಸ್ತಿ. ಮತ್ತೆ ವಿ ಸಿ ಫಾರ್ಮ್ ಮಣ್ ವಿ ಸಿ ಫಾರ್ಮ್ ಅಲ್ಲಿ ಈಗ ಈಗ ನೆಕ್ಸ್ಟ್ ಎಲ್ಲ ಆಗಿದೆ, ಅದಿನ್ನು ಪ್ರೊಸೆಸ್ ಅಲ್ಲಿ ಇದೆ.
ಹ್ಞೂ ಹ್ಞೂ
ಡಿಸ್ಟಿಕ್ ಲೆವೆಲ್ದು ಆಗೋ ಇದಿದೆ ಮೂವ್ಮೆಂಟ್ ಅಲ್ಲಿ.
ಹ್ಞೂ. ರಾಜ್ಯೋತ್ಸವ ಪ್ರಶಸ್ತಿ.
ಹಾ ಸರ್, ಆತ್ಮ ಆತ್ಮನಿರ್ಭರದ್ದು.
ಹಾಂ ಹಾಂ ಹಾಂ. ಆತ್ಮನಿರ್ಭರದ್ದು.
ಹಾ ಸರ್, ಅದೆಲ್ಲ ಪ್ರಶಸ್ತಿ ಆಗಿದೆ.
ಹಾಂ. ಹ್ಞೂ ಹ್ಞೂ.
ಹಾ
ಒಟ್ಟಿನಲ್ಲಿ ಈಗ ಜಿಲ್ಲಾ ಮಟ್ಟದಲ್ಲಿ ಹೆಸರು ಮಾಡಿದಿರಿ, ಪ್ರಗತಿಪರ ರೈತರು ಅಂತ ಹೇಳಿ.
ಹೌದು ಸರ್. ಸರ್ ಪ್ರಗತಿಪರ ರೈತರು ಅನ್ನಕ್ಕೆ ರೈತರು ಸರ್ ಈಗ ಈಗಿನ ಪೀಳಿಗೆ ಏನಾಗಿದೆ ಅಂದ್ರೆ ರೈ ಕೃಷಿನೇ ಬಿಟ್ಬಿಟ್ಟಿದ್ದಾರೆ ಯುವ ರೈತರುಗಳು.
ಹೌದೌದು ಹೌದು.
ಯಾಕೆ ಅಂದ್ರೆ ಕೃಷಿ ಅಂದ್ರೆ ವ್ಯವಸಾಯ, ಮನೆ ಮಂದಿ ಎಲ್ಲ ಸಹಾಯ ಅಂತ ಅದ ತಂದೆ ಬಿಟ್ಟಿದ್ದಾರೆ ಗಾದಿನ.
ಹಾಂ.
ಈಗ ಹಂಗಿಲ್ಲ ಸರ್, ನಾವು ನಮ್ಮ ಮನೇಲಿ ಇದ್ದೀವಿ, ನಮ್ಮ ಫ್ಯಾಮಿಲಿ ಇದ್ದೀವಲ್ಲ, ನಮ್ಮ ಮನೇಲಿ ಎಲ್ಲ ಖುಷಿಯಾಗಿದ್ದೀವಿ, ಕೃಷಿನೇ ಅವಲಂಬಿಸ್ಕೊಂಡಿದೀವಿ ನಾವು.
ಹೌದೌದು. ಹ್ಞೂ ಹ್ಞೂ ಹಾಂ, ಸರಿ ಸರಿ ಸರ್.
ಪ್ರತಿಯೊಬ್ರು ನಮ್ಮ ತಂದೆ ಇರ್ಬೋದು, ನಮ್ಮ ತಾಯಿ ಇರ್ಬೋದು, ನನ್ನ ನಮ್ಮ ಹೆಂಡತಿ, ನನ್ನ ಮಗಳು, ಪ್ರತಿಯೊಬ್ರು ಸರ್ ಬೆಳಗ್ಗೆ ಕೃಷಿ ಇದೆ ನಮ್ಗೆ, ಬೇರೆ ಇದು ಟೆನ್ಷನ್ ಇಲ್ಲ.
ಹ್ಞೂ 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 ಹ್ಞೂ
ಕೆಲವರು ಹಳ್ಳಿ ಕಟ್ಟೆ ಮೇಲೆ ಕುತ್ಕೊಂಡು ಭಾಷಣ ಬಿಡೋದು, ಅಲ್ಲಿ ಕುತ್ಕೊ ಬಿಡೋದು, ಅವ್ರ ಹಂಗ್ ಮಾಡ್ ಸರ್.
ಹಾಂ.
ರೈತರು ಯಾವತ್ತಿದ್ರು ಅವ್ರು ಮಾಡ್ತಾರೆ ಅಂತ ಖುಷಿ ಪಡ್ಬೇಕೇ ಹೊರತು ಅವ್ರು ಮಾಡ್ತಾರೆ ಅಂದ್ರೆ ಅಸೂಯೆ ಪಡ್ಬಾರ್ದು.
ಹೌದೌದು. ಹೌದೌದು.
ಆ ಖುಷಿ ಪಡ್ತಾರದ ಅವ್ರನ್ನ ನೋಡಿ ನಾವು ಮಾಡ್ಬೇಕು ಅಂತ ಕಲಿಬೇಕೇ ಹೊರತು ಅವ್ರು ಮಾಡ್ತಾವ್ರೆ ಅದೇನಾರು ನಾವು ಕೆಡಿಸ್ಬೇಕು ಅಂತ ಮಾಡಿದ್ರೆ ರೈತ ಯಾವತ್ತು ಉದ್ಧಾರ ಆಗಕ್ಕಾಗಲ್ಲ.
ಹೌದೌದು. ಅಸೂಯೆ, ಹೊಟ್ಟೆ ಉರಿ, ಇದು ನಮ್ಮ ರೈತರಲ್ಲಿ ಇದೊಂದು ಕೆಟ್ಟ ಗುಣ ಆವರಿಸ್ಕೊಂಡ್ಬಿಟ್ಟಿದೆ.
ಹೌದು, ಅದನ್ನ ಮಾಡಕ್ಕಾಗಲ್ಲ. ಹೌದು,
ಅದನ್ನ ಬಿಟ್ಟಾಗ ಮಾತ್ರ ರೈತ ಉದ್ಧಾರ ಆಗಕ್ಕೆ ಸಾಧ್ಯ ಸರ್.
ಉದ್ಧಾರ ಆಗಕ್ಕೆ ಜೀವನ ಸರ್. ಸರ್ ಈಗ್ಲೂನು ಸುಮಾರು ಕಡೆ ಯುವ ರೈತರುಗಳು ಮಾಡ್ತಾ ಇದಾರೆ.
ಹ್ಮ್ ಹ್ಮ್
ನಾನು ನೋಡಿದ ಮಟ್ಟಿಗೆ ನಾನು ಟ್ರೈನಿಂಗ್ಗಳು ನಾನು ಸುಮಾರು ಕಡೆ ಎಲ್ಲಾ ಕಡೆ ಟ್ರೈನಿಂಗ್ ಎಲ್ಲ ಮಾಡಿದೀನಿ.
ಹ್ಮ್
ಒಳ್ಳೊಳ್ಳೆ ಸರ್, ಯಾರು ಇದ್ ಮಾಡ್ಬಾರ್ದು ಸರ್ ಕೃಷಿನ.
ಹೌ- ಹ್ಮ್
ಅದ್ರಲ್ಲಿ ಕೃಷಿಲೇನೆ ಮುಂದಕ್ಕೆ ಹೋಗ್ಬೇಕು ಅಂದ್ರೆ ನಾವು ತಂತ್ರಜ್ಞಾನ ಯೂಸ್ ಮಾಡ್ಬೇಕು. ಈ ವಿಜ್ಞಾನಿಗಳು ಕೇಳ್ಬೇಕು, ಅವ್ರು ಹೇಳೋದು ವಿಜ್ಞಾನಿಗಳು ಹೇಳ್ತಾರೆ, ಆದ್ರೆ ಅವ್ರು ಹೇಳೋದೆಲ್ಲ ಮಾಡಕ್ಕಾಗಲ್ಲ.
ತಂತ್ರಜ್ಞಾನ ಬಳಕೆ. ಹೌದು.
ಅದ್ರಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ನಾನು ಅಳವಡಿಸ್ಕೊಂಡ್ರೆ ರೈತರು ತುಂಬಾ ಉತ್ತಮವಾಗಿ ಯಾವುದೇ ಕೃಷಿ ಆಗ್ಲಿ ಯಾವುದೇ ಬೆಳೆ ಆಗ್ಲಿ ಚೆನ್ನಾಗ್ ಮಾಡ್ಬೋದು.
ಹ್ಮ್. ಹ್ಮ್. ಹೌದು. ಹ್ಮ್ ಹ್ಮ್
ಮತ್ತೆ ಈ ನಮ್ಮ ಕೃಷಿ ಇಲಾಖೆಯಿಂದ, ತೋಟಗಾರಿಕೆ ಇಲಾಖೆಯಿಂದ ಎಲ್ಲಾರ್ದು ಸಜೆಷನ್ ತಗೋಬೇಕು ಸರ್.
ಹೌದೌದು.
ಅದು ನಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಅದನ್ನ ಮಾ ಮಾಡ್ಕೋಬೇಕು.
ಹ್ಮ್ ಹ್ಮ್
ಅವ್ರು ಹೇಳಿದ್ನೇ ಎಲ್ಲ ಮಾಡಿ ನಾವು ಮಾಡ್ಬೇಕು ಅಂದ್ರೆ ಆಗಲ್ಲ.
ಹ್ಮ್.
ಅವ್ರು ಯಾವ್ದು ಹೇಳ್ತಾರೆ ನಮ್ಗೆ ಯಾವ್ದು ಅನುಕೂಲ ಆಗಿದೆ ಸೂಕ್ತ ಇದೆ ಅದ್ರಲ್ಲಿ ಅದ್ ಮಾಡ್ಕೊಂಡು ಹೋದ್ರೆ ರೈತ ಇನ್ನೂ ಮುಂದಕ್ಕೆ ಬರ್ಬೋದು, ಒಳ್ಳೆ ಅನುಕೂಲ ಆಗುತ್ತೆ ಸರ್, ಮಾಡ್ಬೋದು ಕೃಷಿಲಿ.
ಸರಿ ಸರ್, ನೀವು ಇಷ್ಟು ಚಿಕ್ಕ ವಯಸ್ಸಲ್ಲೇ ಇಷ್ಟೆಲ್ಲ ಜ್ಞಾನ ಪಡೆದಿದ್ದೀರಿ, ಮತ್ತು ಶ್ರಮ ಪಟ್ಟಿದ್ದೀರಿ, ಗುರುತಿಸ್ಕೊಂಡಿದ್ದೀರಿ, ಸಮಾಜದಲ್ಲೂ ಗುರುತಿಸ್ಕೊಂಡಿದ್ದೀರಿ, ಮತ್ತು ಇಲಾಖಾ ವತಿಯಿಂದಲೂ ಕೂಡ ಹಲವಾರು ಪ್ರಶಸ್ತಿಗಳನ್ನು ಕೂಡ ಗಳಿಸಿ ಮಾದರಿಯಾಗಿದ್ದೀರಿ.
ಹಾಂ ಸರ್. ಹಾಂ ಸರ್.
ರೈತರಿಗೆ ನಿಮ್ಮ ಮಾತುಗಳಿಂದ, ನಿಮ್ಮ ಕೃಷಿಯಿಂದ ಒಂದಷ್ಟು ಪ್ರೋತ್ಸಾಹ ಸಿಗಲಿ ಅಂತ ಈ ಕಾರ್ಯಕ್ರಮನ, ಈ ವಿಡಿಯೋ ಕಾರ್ಯಕ್ರಮ ಇಟ್ಕೊಂಡಿದ್ದು. ಧನ್ಯವಾದಗಳು ಸರ್. ಇನ್ನೂ ಮುಂದೆ ಚೆನ್ನಾಗಿ ಬೆಳೀರಿ, ಆವಾಗಲೂ ಇನ್ನೂ ಚೆನ್ನಾಗಿ ವಿಡಿಯೋ ಮಾಡೋಣ. ಒಳ್ಳೆಯದಾಗಲಿ ಸರ್, ಧನ್ಯವಾದಗಳು.
ಧನ್ಯವಾದಗಳು ಸರ್.